Anchor Anushree ಇತ್ತೀಚೆಗಷ್ಟೇ ಮದುವೆ ಆಗಿದ್ದಾರೆ. ನಿಮ್ಗೆ Anchor Anushree ಅವ್ರದ್ದು ಲವ್ ಸ್ಟೋರಿನ ಅಥವಾ ಅರೇಂಜ್ ಸ್ಟೋರಿನ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಲವ್ ಸ್ಟೋರಿ ಆಗಿದ್ರೆ ಅವರಿಬ್ರು ಪರಿಚಯ ಆಗಿದ್ದು ಹೇಗೆ ಅಂತ ಹೇಳ್ತೀವಿ. ಕಂಪ್ಲೀಟ್ ಆಗಿ ಇದನ್ನ ಮಿಸ್ ಮಾಡ್ದೆ ನೋಡಿ. Anchor Anushree ಅವರಿಗೆ ಅಪ್ಪು ಅಂದ್ರೆ ಪಂಚ ಪ್ರಾಣ. ರೋಷನ್ ಕೂಡ ಅಪ್ಪು ಅಭಿಮಾನಿನೇ ಆಗಿದ್ದಾರೆ. ಇವರ ಮೊದಲ ಭೇಟಿ ಅಪ್ಪು ಅಭಿನಯದ ಗಂಧದ ಗುಡಿ ಟೈಮ್ ಅಲ್ಲಿಯೇ ಆಗಿದೆ. ಮುಂದೆ ಅದು ದೋಸ್ತಿ ಆಗಿದೆ, ಪ್ರೀತಿನೂ ಆಗಿದೆ. ಇವರ ಈ ಒಂದು ಲವ್ ಸ್ಟೋರಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ. ಒಂದು ಚಂದದ ಲವ್ ಸ್ಟೋರಿ ಇದು. ಇವರ ಲವ್ ಸ್ಟೋರಿಯಲ್ಲಿ ಅಪ್ಪು ಪ್ರಮುಖವಾಗಿಯೇ ಇದ್ದಾರೆ. ಹುಡುಗ ರೋಷನ್ ಕೂಡ ಪವರ್ ಸ್ಟಾರ್ ಫ್ಯಾನ್ ಆಗಿದ್ದು, ಹುಡುಗಿ ಅನುಶ್ರೀ ಅಪ್ಪು ಅಪ್ಪಟ ಅಭಿಮಾನಿ ಕಣ್ರಿ. ಇವರ ಮದುವೆಯಲ್ಲೂ ಅಪ್ಪು ಭಾವಚಿತ್ರವೂ ಇತ್ತು. ಪವರ್ ಸ್ಟಾರ್ ಪುನೀತ್ ಅವರನ್ನ ಅಷ್ಟೊಂದು ಪ್ರೀತಿಸೋ ಅನು ಮತ್ತು ರೋಷನ್ ಆ ಒಂದು ದಿನ ಮೀಟ್ ಆದ್ರು. ಇದೀಗ ದಾಂಪತ್ಯ ಜೀವನಕ್ಕೂ ಕಾಲಿಡುವಂತೆ ಮಾಡಿದೆ. Appu fan love story. Appu ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಗೂ ಅಪ್ಪು ಇಷ್ಟ ಆಗ್ತಾ ಇದ್ರು. Anchor Anushree ಅವರಿಗೂ ಅಪ್ಪು ಅಂದ್ರೆ ಇನ್ನಿಲ್ಲದಂತಹ ಅಭಿಮಾನ ಇತ್ತು, ಅಷ್ಟೇ ಪ್ರೀತಿನೂ ಇತ್ತು. ಆ ಪ್ರೀತಿ ಮತ್ತು ಅಭಿಮಾನದಿಂದಲೇ ಏನೋ ಅನುಶ್ರೀ ಬಾಳಲ್ಲಿ ಬಂದ ಹುಡುಗನು ಅಪ್ಪು ಅಭಿಮಾನಿಯೇ ಆಗಿದ್ದಾರೆ. ಅಪ್ಪು ಅಭಿಮಾನಿಗಳು ಅಂದ್ರೆ ಅಪ್ಪು ಸಿನಿಮಾಗಳ ವಿಷಯದಲ್ಲಿ ಕನೆಕ್ಟ್ ಆಗಿಯೇ ಬಿಡ್ತಾರೆ. ಆದ್ರೆ ಅನುಶ್ರೀ ಮತ್ತು ರೋಷನ್ ಕನೆಕ್ಟ್ ಆಗಿದ್ದು ಈ ಕಾರಣಕ್ಕೇನೆ ಅನ್ಸುತ್ತೆ. ಪುನೀತ್ ಪರ್ವದಲ್ಲಿ ಪರಿಚಯ ಆಯ್ತು, ಅಪ್ಪು ಸರ್ ಅವರೇ ನಮ್ಮ ಇಬ್ಬರನ್ನ ಸೇರಿಸದಂಗಾಯ್ತು ಅಂತ ಸ್ವತಃ ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ.
ಆ್ಯಕ್ಚುಲಿ ಯಾರು ಹೇಳಿದ್ರು ನಂಬಲ್ಲ, ಅದಕ್ಕೆ ನಾವು ಯಾರು ಹೇಳ್ತಾ ಇಲ್ಲ. ಇದು ಸಿಂಪಲ್ ಲವ್ ಸ್ಟೋರಿ. ನಾವಿಬ್ರು ಫ್ರೆಂಡ್ಸ್ ಆದ್ವಿ, ಕಾಫಿ ಕುಡಿದ್ವಿ, ನಂಗೆ ಅವ್ರು ಇಷ್ಟ ಆದರು, ಅವ್ರಿಗೆ ನಾನು ಇಷ್ಟ ಆದೆ, ಲವ್ ಆಯಿತು, ಮದುವೆ ಆಗಿ ನಿಮ್ಮ ಮುಂದೆ ಕೂತಿದ್ದೀವಿ. ಅವರು ಅಪ್ಪು ಸರ್ ಅವ್ರನ್ನ ಬಹಳ ಇಷ್ಟಪಡೋರು ಆ್ಯಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು. ಸೊ ಅವ್ರ ಥ್ರೂನೇ ಆ್ಯಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ. ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸರೇ ನಮ್ಮನ್ನು ಸೇರಿಸಿದ್ದಾರೆ ಅಂತ ಅನ್ಕೊಬೋದು.
ಜೀವನವನ್ನ ನಾನು ರೋಷನ್ ಸಿಂಪಲ್ ಆಗಿ ನೋಡ್ತೀವಿ. ನಾವಿಬ್ರು ಚಿಕ್ಕ ಚಿಕ್ಕ ವಿಷಯಗಳನ್ನ ಸೆಲೆಬ್ರೇಟ್ ಮಾಡ್ತೀವಿ. ಅವರಿಗೆ ಸಹಾಯ ಮಾಡುವ ಗುಣ ಇದೆ. ಅವರ ಫೋಟೋ ಕೂಡ ನಮ್ಮ ಮದುವೆ ಮಂಟಪದ ಜಾಗದಲ್ಲಿ ಇಟ್ಟಿದ್ದೀವಿ. ಅಪ್ಪು ಸರ್ ಇರುವಿಕೆಯಲ್ಲಿ ನಮ್ಮ ಮದುವೆಯಾಗಿದ್ದೀವಿ. ಶಿವರಾಜ್ ಕುಮಾರ್, ಗೀತಕ್ಕ, ರಚಿತಾರಾಮ್ ಸೇರಿದಂತೆ ಹಲವರು ಬಂದು ಆಶೀರ್ವಾದ ಮಾಡಿದ್ದಾರೆ. ನಾವಿಬ್ರು ಮದುವೆಯಾಗಿದ್ದೀವಿ, ನಮ್ಗೆ ಜವಾಬ್ದಾರಿ ಇದೆ. ನಾವಿಬ್ರು ಈ ಜವಾಬ್ದಾರಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಮದುವೆ ಬಳಿಕ ಹೇಗೆ ಬದುಕ್ತೀವಿ ಅನ್ನೋದು ಮುಖ್ಯವಾಗುತ್ತೆ ಅಂತ ಅನುಶ್ರೀ ತಿಳಿಸಿದ್ರು. ನಮ್ದು ತುಂಬಾ ಸಿಂಪಲ್ ಲವ್ ಸ್ಟೋರಿ ಕಣ್ರಿ. ಇಬ್ರು ಫ್ರೆಂಡ್ಸ್ ಆದ್ವಿ, ಕಾಫಿ ಕುಡಿದ್ವಿ, ನಂಗೆ ಅವರು ಇಷ್ಟ ಆದ್ರು, ಅವ್ರು ನಂಗೆ ಇಷ್ಟ ಆದ್ರು, ತದನಂತರ ಲವ್ ಆಯ್ತು, ಈಗ ಮದುವೆ ಆಯ್ತು. ರೋಷನ್ ಕೂಡ ಅಪ್ಪು ಅವರ ಆತ್ಮೀಯ ಸ್ನೇಹಿತ ಅಂತ ಮಾತನಾಡಿದ್ರು.
ಅನುಶ್ರೀ ಹಾಗೂ ರೋಷನ್ ಬೆಂಗಳೂರಿನ ಕಗ್ಗಲಿಪುರದ ತಿಟ್ಟಹಳ್ಳಿಯಲ್ಲಿಯೇ ಸಂಭ್ರಮ ಬೈ ಸ್ವಾಲೆನ್ಸ್ ಸ್ಟುಡಿಯೋ ಅಂತ ಇದೆ. ಅಲ್ಲಿಯೇ ಅನುಶ್ರೀ ಹಾಗೂ ರೋಷನ್ ದಾಂಪತ್ಯ ಜೀವನ ಕಾಲಿಟ್ಟಿದ್ದಾರೆ. ಈ ಒಂದು ಮದುವೆ ಸಂಭ್ರಮದಲ್ಲಿ ಅಪ್ಪು ಭಾವಚಿತ್ರವನ್ನ ಕೂಡ ಇಡಲಾಗಿತ್ತು. ಈ ಮೂಲಕ ರೋಷನ್ ಮತ್ತು ಅನುಶ್ರೀ ತಮ್ಮ ಅಭಿಮಾನವನ್ನ ಹೀಗೆ ತೋರಿಸಿದ್ದಾರೆ. ವಿವಾಹದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಆಂಕರ್ ಅನುಶ್ರೀ ತಮ್ಮ ಲವ್ ಸ್ಟೋರಿ, ಹುಡುಗನ ಹಿನ್ನೆಲೆ ಹಾಗೂ ಶುಭ ಹಾರೈಸಿದವರಿಗೆ ಎಲ್ರಿಗೂ ಕೂಡ ಧನ್ಯವಾದ ತಿಳಿಸಿದ್ರು. ವಿಶೇಷವಾಗಿ ಅನುಶ್ರೀ ಮದುವೆಗೆ ಬಂದಿದ್ದ ಹೀರೋಯಿನ್ಗಳಲ್ಲಿ ಒಬ್ಬರನ್ನ ಕೊರಗಜ್ಜನೇ ಕರೆಸ್ಕೊಂಡಿದ್ದು ಅಂತ ಹೇಳಿದ್ರು. ಹಾಗಾದ್ರೆ ಅವ್ರು ಯಾರು ಅಂತ ನಿಮ್ಗೂ ಕೂಡ ಕುತೂಹಲ ಇದೆಯಾ? ಎಸ್, ನಿರೂಪಕಿ ಅನುಶ್ರೀ ಮಾಧ್ಯಮದ ಮುಂದೆ ಬಂದಾಗ್ಲೆಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಲೈವ್ ಬಂದಾಗ್ಲೆಲ್ಲ ಅಭಿಮಾನಿಗಳು ಕೇಳ್ತಿದ್ದ ಪ್ರಶ್ನೆ ಒಂದಾಗಿತ್ತು, ಅದು ಮದುವೆ ಯಾವಾಗ ಎಂಬುದು. ಇದೀಗ ಎಲ್ಲ ಪ್ರಶ್ನೆಗಳಿಗೆ ತೆರೆ ಎಳೆದಿದ್ದಾರೆ ಆಂಕರ್ ಅನುಶ್ರೀ. ಕೊನೆಗೂ ಹಸೆಮಣೆ ಏರಿದ್ದಾರೆ. ರೋಷನ್ ಎಂಬ ಹುಡುಗನ ಜೊತೆ ಮದುವೆ ಕೂಡ ಆಗಿದ್ದಾರೆ. ಇನ್ನು ವಿವಾಹದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಆಂಕರ್ ಅನುಶ್ರೀ ತಮ್ಮ ಲವ್ ಸ್ಟೋರಿ, ಹುಡುಗನ ಹಿನ್ನೆಲೆ ಮತ್ತೆ ಶುಭ ಹಾರೈಸಿದವರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು. ಇವರಿಗೆ ಅನುಶ್ರೀ ಅವರು ತಮ್ಮ ಮದುವೆ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಅನುಶ್ರೀ ಹಾಗೂ ರೋಷನ್ ಅವರದ್ದು ಲವ್ ಮ್ಯಾರೇಜ್. ಪುನೀತ್ ರಾಜ್ಕುಮಾರ್ ಅವರ ಗಂಧದ ಗುಡಿ ರಿಲೀಸ್ ಟೈಮ್ನಲ್ಲಿ ಇವರಿಬ್ರು ಭೇಟಿಯಾಗಿದ್ರು ಅಂತ ಅನುಶ್ರೀನೇ ಹೇಳ್ಕೊಂಡ್ರು. ಇನ್ನು ಅಲ್ಲದೆ ತಮ್ಮ ಮದುವೆಗೆ ಬಂದವರಿಗೆ ಆಂಕರ್ ಅನುಶ್ರೀ ಧನ್ಯವಾದ ತಿಳಿಸಿದಲ್ದೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರಿಗೆ ಸ್ಪೆಷಲ್ ಆಗಿ ಧನ್ಯವಾದ ತಿಳಿಸಿದ್ರು. ಮಾಧ್ಯಮದ ಮುಂದೆ ಅನುಶ್ರೀ ಅವರು ಮಾತನಾಡಿ, ಸಾಕಷ್ಟು ಒಳ್ಳೆಯ ಹೃದಯವಂತರು ಬಂದಿದ್ದಾರೆ. ಸಾಮಾನ್ಯವಾಗಿ ರಚಿತಾ ರಾಮ್ ಯಾವುದೇ ಶುಭ ಸಮಾರಂಭಗಳಿಗೆ ಹೋಗೋದು ತುಂಬಾ ಕಡಿಮೆ. ಆದ್ರೆ ಇಂದು ಅವರು ನಮ್ಮ ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮಗೆ ನಂಬೋಕಾಗ್ತಿಲ್ಲ, ರಚಿತಾ ಅವರು ನಮ್ಗೆ ಬಂದು ಆಶೀರ್ವಾದ ಮಾಡಿದ್ದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿಯನ್ನ ತುಂಬಾ ನಂಬ್ತಾರೆ, ನಾವು ನಂಬ್ತೀವಿ, ಪೂಜಿಸ್ತೀವಿ, ಕೊರಗಜ್ಜನೇ ಅವರನ್ನ ಕಳುಹಿಸಿದ್ದು ಅಂತ ಹೇಳಿದ್ದಾರೆ.
ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ. ಇವತ್ತು ನಮ್ ನನಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗೆ ಬ್ಲೆಸ್ ಮಾಡಿದ್ದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿನ ತುಂಬ ಬಿಲೀವ್ ಮಾಡ್ತಾರೆ, ನಾವು ತುಂಬ ಬಿಲೀವ್ ಮಾಡ್ತೀವಿ. ಅಜ್ಜನೇ ಇವತ್ತು ಅವ್ರನ್ನ ಕಳಿಸಿದಷ್ಟು ಖುಷಿ ನನಗೆ ಆಯಿತು.
ಇನ್ನು ಅನುಶ್ರೀ ಅವರ ಯಜಮಾನರು ರೋಷನ್ ಒಳ್ಳೆ ಅಡಿಗೆನೂ ಮಾಡ್ತಾರಂತೆ. ಅನುಶ್ರೀ ಚೆನ್ನಾಗಿ ತಿಂತಾರೆ ಅಂತಲೇ ರೋಷನ್ ಕೂಡ ಹೇಳ್ಕೊಂಡ್ರು. ಮಾಧ್ಯಮಗಳ ಮುಂದೆನೆ ತಮ್ಮ ಈ ಸಿಂಪಲ್ ಲವ್ ಸ್ಟೋರಿ ಹಾಗೂ ಒಟ್ಟು ಮದುವೆಯ ಎಲ್ಲ ಮಾಹಿತಿಯನ್ನ ಇವರು ಹಂಚಿಕೊಂಡಿದ್ದಾರೆ.
ಆ?
ಏನಿಲ್ಲ, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅವಳು ಚೆನ್ನಾಗಿ ತಿಂತಾಳೆ, so she likes it. There's nothing much, so.